ಹಾಯ್ ಎಲ್ರಿಗೂ, welcome to my YouTube channel.
ಶಿವಸಾಂಬಜೇ ನಮಃ.
ಏನಪ್ಪ ಕಲರ್ ಫುಲ್ಲು ರಂಗೋಲಿ ತೋರಿಸ್ತಾ ಇದ್ದಾರೆ, ಏನು ಹೊಸ ಥರ ತೋರಿಸ್ತಾ ಇದ್ದೀರ ಅಂತ ಅಂದ್ಕೊಂಡಿದ್ದೀರಾ? ಗೊತ್ತಾ, ಹೊಸ ಮನೆ ಗೃಹ ಪ್ರವೇಶದ ಪೂಜೆ ತಯಾರಿ ಮಾಡ್ತಾ ಇದ್ದೀವಿ. ಯಾರಪ್ಪ ಇದು, ಎಲ್ಲಿ ಹೋಗಿದ್ದು, ಏನು ಎತ್ತ ಅಂತ ಹೇಳ್ತಾ ಬರ್ತೀನಿ. ನೋಡಿ, ಫುಲ್ ವೀಡಿಯೋ ನೋಡಿ, ಕಮೆಂಟ್ ಮಾಡಿ. ಈ ವಿಡಿಯೋಕ್ಕೆ ಒಂದು ಐವತ್ತು ಲೈಕರ ಅಂದ್ಕೊಂಡಿದ್ದೀನಿ ಬರುತ್ತೆ ಅಂತ. ಸಪೋರ್ಟ್ ಮಾಡಿ. ನಮ್ಮ ಯಜಮಾನ್ರ ಅಕ್ಕಾರ ಮನೆ ಇದು, ಊರ ಕಡೆ. ಇದು ಹೊಸ ಮನೆಯಲ್ಲಿ ಇವಾಗ ಹಾಲು ಉಕ್ಸೋಕ್ಕೆ ನೈಟೇ ಹೇಳಿದರು ಅವರು. ನೈಟು ಅಡುಗೆ ತಯಾರಿ ಮಾಡಬೇಕು ಹೊಸ ಮನೇಲಿ ಅಂತ ಹೇಳಿದರು. ಹಾಗಾಗಿ ಫಸ್ಟಿಗೆ ಹಾಲೆಲ್ಲ ಉಕ್ಕಿಸಿ ಮತ್ತು ಮುಂದಿದ್ದು ಅಡುಗೆ ತಯಾರಿ ಮಾಡಿಕೊಡ್ರಿ ಅಂತ ಹೇಳಿದರು ಐನೋರು. ಹಾಗಾಗಿ ಫಸ್ಟಿಗೆ ಪೂಜೆ ಎಲ್ಲ ಒಲೆ ಸ್ಟೋವ್ಗೆಲ್ಲ ಪೂಜೆ ಮಾಡಿ ಮತ್ತು ನೀಟಾಗಿ ಹಾಲು ಉಕ್ಕಿಸ್ತಾ ಇದ್ದಾರೆ. ಅವ್ರ ಮಗಳಿದು, ನಮ್ಮ ನಾದಿನಿಯವ್ರ ಮಗಳು. ಮತ್ತು ಹಾಲು ಉಕ್ಸಾದ್ಮೇಲೆ ನಾವು ಇಲ್ಲಿ ನೈಟ್ಗೆ ಎಲ್ಲ ನಮ್ಮ ಕಡೆ ಎಲ್ಲ ಕರ್ದು ಹೋಳಿಗೆ ಅಂತ ಎಲ್ಲೆಲ್ಲಿ ಎಷ್ಟು ಮೆಟ್ಲು ಇದ್ದಾವೆ, ಎಷ್ಟು ಕಿಟಕಿಗಳಿದ್ದಾವೆ, ಎಷ್ಟು ಬಾಕುಲ ಹತ್ರ ಹೊಸಲತ್ರ ಎಲ್ಲ ಕಡೆ ಈ ಥರ ನಾವು ಮಾಡ್ತಾ ಇದ್ದೀವಿ ನೋಡಿರಿ. ಅದು ಕರ್ದು ಹೋಳ್ಗೆ ಅಂತೀವಿ ನಾವು. ದೀಪ ಒಂದು ಒಂದು ಹೋಳಿಗೆ ಹಚ್ಚಿ ದೀಪ ಹಚ್ಚಬೇಕು. ಐನೋರು ಹೇಳಿರ್ತಾರೆ ಬೆಳಗಿನ ಜಾವ ಯಾವ ಟೈಮಿಗೆ ಹಚ್ಚಬೇಕು ಅಂತ, ಅದೇ ಟೈಮಿಗೆ ಹಚ್ಚಬೇಕು. ನಾವು ಇಲ್ಲಿ ಎಷ್ಟು ಬೇಕು ಅಂತ ಎಷ್ಟು ಹೇಳಿದ್ದು,
ನಲವತ್ತೇಳು.
ಮೆಟ್ಟಿಲು ನಲ್ವತ್ತ್ಮೂರು ಮೇಲೆ ಕೆಳಗೆ ಅಂತ ಕೌಂಟು ತುಂಬಾ ನೂರು ಇನ್ನೂರು ಮೇಲೇನೆ ಹೋಳಿಗೆ ಮಾಡಿದ್ವಿ.
ಅದಕ್ಕೆ ಮಕ್ಕೊಂಡಿದ್ದೀವ ನೀ? ಉಂಡಿಲ್ಲೇವಾ? ಯವ್ವಾ.
ಹಾಗಾಗಿ ನೋಡಿರಿ, ಇಲ್ಲಿ ನೈಟಿಗೆ ಎಲ್ಲ ತಯಾರಿ ಮಾಡ್ಕೋತಾ ಇದ್ದೀವಿ. ಎಲ್ಲ ನೈಟೇ ಮಾಡಿಟ್ಕೊಂಡಿದ್ವಿ.
ಹ್ಞೂ, ನಿಮ್ಮ ಮಮ್ಮಿ ಯಾವಾಗೇ ಇದು ಮಾಡತ್ತಿರು.
ಮತ್ತು ಇಲ್ಲಿ ನಮ್ಮ ಅತ್ತೆ ಆಗಬೇಕು ಅವರು, ಅವರು ದೀಪ ಎಲ್ಲ ಬತ್ತಿ ಕಡ್ದಿಟ್ಟಿದ್ದಾರೆ. ಇಲ್ಲಿ ಬೆಳಗಿನಗೆ
ಮಾಮನೇನು ವಿಡಿಯೋ ಮಾಡತ್ತ.
उपचारिकानि समर्पयामि यजमानस्यां सर्वदेवानाम्
ಅಡುಗೆ ತಯಾರಿಗೆ ತರಕಾರಿ ಎಲ್ಲ ಕಟ್
ಅಣ್ಣ, ಸೈಡು.
अभिषेकविधिं समर्पयामि ಸರ್ವಾಕ್ಷತಾನಿ ಸಮರ್ಪಯಾಮಿ ಯಜಮಾನಗುಂ ಪಾಪಗತೈಃ ಸರ್ವಾ ಯಜಮಾನಗುಂ ಪಾಪಗತೈಃ ಈಶಾನ್ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರಹ ಬ್ರಹ್ಮಣೋಧಿಪತಿರ್ಮಃ ಶಿವೋ ಮೇ ಅಸ್ವಾ ಶಿವಂ.
ಮಾಡಿಟ್ಟಿದ್ರು. ಮತ್ತು ಬೆಳಗಿನ ಜಾವ ಒಂದು ಏಳು ಗಂಟೆ ಆರೂವರೆ ಅಷ್ಟರಲ್ಲಿ ನಮಗೆ ಗಂಗೆ ಪೂಜೆ ಮಾಡೋಕ್ಕೆ ರೆಡಿ ಆಗಿರ್ರಿ ಅಂತ ಐನೋರು ಹೇಳಿ ಹೇಳಿದ್ದು. ಇಲ್ಲಿ ಐನೋರು ಬಂದ ತಕ್ಷಣ ನಾವು ಎಲ್ಲ ರೆಡಿ ಆಗಿದ್ದೀವಿ.
ಓಂ ಸರ್ವ ಸರ್ವಾಕ್ಷತಾನಿ ಸಮರ್ಪಯಾಮಿ ಯಜಮಾನಗುಂ ಪಾಪಗತೈಃ ಸರ್ವಾಕ್ಷತಾನಿ ಶ್ರೀ ಗಂಗಾ ಪಾರ್ವತಿಭ್ಯೋ ನಮೋ ನಮಃ.
ಎಲ್ಲ ರೆಡಿ ಆಯಿತಾ ನಿಮ್ಮದು ಸ್ನಾನ ಅದು ಎಲ್ಲ ಕೇಳಿದ್ರು. ಹ್ಞೂ, ಎಲ್ಲರೂ ರೆಡಿ ಆದ್ವಿ ಅಂತ ಹೇಳ್ಕೊಂಡು
ಸರ್ವಾಃ ಉಪಚಾರಿಕಾಣಿ ಸಮರ್ಪಯಾಮಿ
ಸಾಕ್ಷಿ ಶ್ರೀ ಮಹಾಪಾರ್ವತಿ ಪರಮೇಶ್ವರ ಮಹಾ ಸ್ವಾಮಿನೇ ನಮೋ ನಮಃ.
ನಾವು ಎಲ್ಲ ರೆಡಿ ಮಾಡಿಟ್ಕೊಂಡಿದ್ವಿ. ಅಲ್ಲಿ ನಳ ಬರೋದು, ನಳದು ಗಂಗೆ ಪೂಜೆ ಮಾಡಿಕೊಂಡು ಮತ್ತು ಹೊಸಲು ಪೂಜೆಗೆ ರೆಡಿಯಾಗಿ ನಿಂತ್ಕೊಳ್ರಿ ಅಂತ ಹೇಳ್ತಾ ಇದ್ದರು ಐನವರು.
ಹಿರಣ್ಯಚಕ್ಷೋವಶತಮೋ ವಾಜೇತೇನಃ ಉಸ್ತಿರೋ ಮಾತರಃ ತಸ್ಮಾ ಅರಂಗಮಾಮೋ ಅತಿಶಾಗ್ನಿಮತ ಆಪೋ ದೇವತಾಗ್ರಹಂ ಸರ್ವಾಕ್ಷತಾನಿ ಹಿಂ ಸಮರ್ಪಯಾಮಿ. ಯಜಮಾನಗುಣೋಪಚಾರಿಕಾನಿ ಹಿಂ ಸಮರ್ಪಯಾಮಿ.
ಹಾಗಾಗಿ ಫಸ್ಟಿಗೆ ಮುತ್ತೈದೆಯವರಿಬ್ಬರು ನಿಂತ್ಕೊಂಡು ಪೂಜೆ ಮಾಡ್ಕೋಬೇಕು.
ಫಲನಿ ಏರಿಯಾ ಫಲ ಪುಷ್ಪಯ ಆಶಃ ಪುಷ್ಪಿಣಿ
ಅವರು ಕಾಲು ಪೂಜೆ ಮತ್ತು ತಾಳಿ ಪೂಜೆ ಮಾಡ್ಕೊಂಡು ಇಲ್ಲಿ ಹೊಸಲು ಪೂಜೆ ಮಾಡೋಕ್ಕೆ ಬರಬೇಕು ಅಂತ ಐನವ್ರು ಹೇಳಿದರು.
ಸರ್ವಾಕ್ಷತಾನಿ ಸಮರ್ಪಯಾಮಿ. ಸರ್ವಾಕ್ಷತಾನಿ ಸಮರ್ಪಯಾಮಿ. ಯಜಮಾನಗು ಉಪಚಾರಿಕಾನಿ ಸಮರ್ಪಯಾಮಿ. ಪಾಪಗತೈಃ ಸರ್ವಾಕ್ಷತಾನಿ ಸಮರ್ಪಯಾಮಿ.
ಅದಕ್ಕೆ ಅವ್ರ ಮಗಳು ನಾನು ಇಬ್ಬರು ಮುತ್ತೈದೆ ಅಂತ ನಿಂತ್ಕೊಂಡಿದ್ವಿ.
ಫಲಾಯ ಪುಷ್ಪಯ ಆಶಃ ಪುಷ್ಪಿಣಿ ಬೃಹಸ್ಪತಿಸುತಸ್ತನುಃ ಮುಂಚಂತು ಮಾಗಮಸಃ ಸರ್ವಾಕ್ಷತಾನಿ ಸಮರ್ಪಯಾಮಿ ಯಜಮಾನಸ್ಯ.
ಅಷ್ಟರಲ್ಲಿ ಅವರ ಅಮ್ಮವರು ಏನೋ ಕೆಲಸ ಆಯಿತು ಅಂತ ಒಳಗೆ ಹೋಗಿದ್ದರು.
ಅಮ್ಮ ಹಂಗೆ ಅವ್ರಿಗೆ ಥೋಡೆ ಕಾಲಿಗೆ ನೀರು ಚಿಪ್ಪಡಿಸ್ರಿ, ಗಂಗಾ ಚುರಿ.
ಮತ್ತು ಬಂದು ಅವರಮ್ಮ ಮಾಡಿದ್ದು ನಮಗಿಬ್ಬರಿಗೂ, ಇವರು ನಾನು ನಿಂತ್ಕೊಂಡು ಪೂಜೆ ಮಾಡ್ಕೋಬೇಕಿತ್ತು.
ಸರ್ವಾಕ್ಷತಾನಿ ಸಮರ್ಪಯಾಮಿ. ಉಪಚಾರಿಕಾನಿ ಸಮರ್ಪಯಾಮಿ. ಫಲನಿ ಏರಿಯಾ ಆಫಲಾ ಪುಷ್ಪಯ ಆಶಃ ಪುಷ್ಪಿಣಿ ಬೃಹಸ್ಪತಿಸುತಸ್ತನುಃ ಮುಂಚಂತು ಮಾಗಮಸಃ ಸರ್ವಾ ದೇವಾನಾಂ ಪದವಿ ಕವೀನಾಂ ದೇವಾತ್ಮನಿಂ ಸರ್ವಾಃ ಉಪಚಾರಿಕಾನಿ ಸಮರ್ಪಯಾಮಿ.
ಹಾಗಾಗಿ ಬಂದಮೇಲೆ ಅವರೇ ಮಾಡಿದ್ದು ನಮ್ಮ ನಾದಿನಿ. ಕಾ ಹೊಸ ಪೂಜೆ ಮಾ ನೀರು ತೊಳೆದು ಮತ್ತು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ
ಸರ್ವರೋ ಇತ್ತನಿ ಭವಂತು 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 ಸರ್ವಾ ದೇವಾನಾಂ ಪದವಿ ಕವೀನಾಂ
ಒಬ್ರದೊಬ್ರು.
ನಿಂತ್ಕೊಂಡು ಮತ್ತು ತಾಳಿ ಪೂಜೆ ಮಾಡೋಕ್ಕೆ ಹೇಳಿದರು.
ದೇವಾತ್ಮನಿಂ ಸರ್ವಾಕ್ಷತಾನಿ ಸಮರ್ಪಯಾಮಿ. ಫಲನಿ ಏರಿಯಾ ಆಫಲಾ ಪುಷ್ಪಯ ಆಶಃ ಪುಷ್ಪಿಣಿ ಬೃಹಸ್ಪತಿಸುತಸ್ತನುಃ
ನಮ್ಮ ಕಡೆ ಇದು ಒಂದು ಹೊಸ ಅಂತಲೇ ಹೇಳ್ಬೋದು.
ಸರ್ವಾಕ್ಷತಾನಿ ಸಮರ್ಪಯಾಮಿ.
ಹೊಸ ಮನೆಗೆ
ಯಜಮಾನೋಪಚಾರಿಕಾನಿ ಸಮರ್ಪಯಾಮಿ.
ಏ ಸೋನಿ, ಅವ್ರು ಎಲ್ಲೇ ತರ್ಲಕ್ ಹೋಗ್ಯಾರ ಹೊರಗೆ.
ಹೋಗ್ತಾ ಪೂಜೆ ಇದು.
ವನಸ್ಪತಿ
ಇಲ್ಲೇ ಹೇಳಲ್ಲ ಒಳಗೆ.
ಐನೂರು ಒಂದೊಂದು ಥರ ಒಂದೊಂದು ಕಡೆ ಒಂದೊಂದು ಥರ ಹೇಳು ಹೇಳಿ ಹೇಳಿರ್ತಾರೆ ಪೂಜೆ. ಹಾಗೆ ನಮ್ಮ ಕಡೆ ಹೀಗಿರುತ್ತೆ ನೋಡಿ ಪೂಜೆ.
ನೀವು ಅಲ್ಲಿ ನೀವು ನಿಂದ್ರಿ, ಅವ್ರ ಎಸ್ ಎಮ್ ಅವ್ರ ಅಲ್ಲಿ ನಿಂತು ಬಿಟ್ರು ಮಾಡ್ತಾರೆ.
ಇವಾಗ ಅವರು ಅಮ್ಮ ಬಂದು ನಮಗಿಬ್ರಿಗೂ ಪೂಜೆ ಮಾಡ್ತಾ ಇದ್ದಾರೆ.
ಆಮಮ್ಮ ಫಸ್ಟ್ ನೀರು ಚಿಪ್ಪಡಿಸಿ.
ನೀರು ಪ್ರೋಕ್ಷಣೆ ಮಾಡಿ ಪಾದದ ಮೇಲೆ ನೀರು ಹಾಕ್ರಿ ಹಂಗೆ.
ಮನೆ ಯಾರು ಇರ್ತಾರೋ ಅವರು ಬಂದು ಪೂಜೆ ಮಾಡಬೇಕಿತ್ತು.
ಹೂವ
ಸಾಕ್ಷ ಉಪಚಾರಿಕಾನಿ ಸಮರ್ಪಯಾಮಿ.
ನಮ್ಮಿಬ್ಬರಿಗೂ ಮುತ್ತೈದೆಯರು ಇಬ್ಬರಿಗೆ ಇರೋಕ್ಕೆ ಹೇಳಿದರು.
ಯಜಮಾನಂ ಉಪಚಾರಿಕಾನಿ ಸರ್ವಾ ದೇವಾನಾಂ ಪದವಿ ಕವೀನಾಂಶಂ ದೇವಾತ್ಮನಿಂ ಸರ್ವಾಕ್ಷತಾನಿ ಹಿಂ ಸಮರ್ಪಯಾಮಿ.
ಇದಾದಮೇಲೆ ಎಲ್ಲ ಕಾಲಿಗೆ ಕೈ ತಾಳಿ ಪೂಜೆ ಮಾಡ್ಕೊಂಡು ಅವರು ಕಳಸ ಕೊಟ್ಟಿರ್ತಾರೆ ಐನವರು.
ಫಲನಿ ಏರಿಯಾ ಫಲ ಪುಷ್ಪಯ
ಅದು ಕಳಸ ತಲೆ ಮೇಲೆ ಕಟ್ಟಿ ಅವರು ಗಂಡನ ಹೆಸರು ಹೇಳಕ್ಕೆ ಕೇಳ್ತಾ ಇದ್ದರು ಐನವರು.
ಸರ್ವಾ ಶ್ರೀಗಂಧಾನ್ ಸರ್ವಾಕ್ಷತಾನಿ ಸಮರ್ಪಯಾಮಿ. ಸರ್ವಾಭರಣಯುಕ್ತಾನಿ ಸರ್ವಾಲಂಕಾರ ದೇವತ್ವಪ್ರತಿಷ್ಠಿತಾಂ ಪೂಜಂ ಕಾಮಿನ್ಯಾः ಕಾಮಹಿಂದವः ವಿಷ್ಣುನಾಸ್ತಿ ಶಾಂತಿ
ಒಡಪು ಹಾಕಿ ಹೆಸರು ಹೇಳ್ರಿ ಅಂತಂದು. ನಮ್ಮಿಬ್ಬರಿಗೂ ಒಡಪು ಹಾಕಿ ಹೆಸರು ಹೇಳಕ್ಕೆ
ಜಗು ನೀನೇ ಹೋಗಿಲ್ಲ.
ರೇಷ್ಮೆ ಆಯನಿ ಚಂದ್ರಾಯಣ ಸರ್ವಾಪುಷ್ಪಿಣಿ ರಾಷ್ಟ್ರಪೂರ್ವಕಾನಿ ಸಮದ್ರಸ್ತೆ ವಿವಾಹಾಮಿ ಸರ್ವಾಕ್ಷತಾನಿ ಸಮರ್ಪಯಾಮಿ.
ಬಂದಿಲ್ಲ ನೋಡಿರಿ. ಹೊಸಲು ಕಾಲು ಪೂಜೆ ಮಾಡ್ತಾ ಇದ್ದಾರೆ.
ಉಪಚಾರಿಕಾನಿ ಸಮರ್ಪಯಾಮಿ.
ಇದು ನಮ್ಮ ನಾದಿನಿ
ಫಲನಿ ಏರಿಯಾ ಫಲ ಪುಷ್ಪಯ ಅಷ್ಟಃ.
ಏ
ಪೂಜೆ ಮಾಡ್ತಾ ಇರೋದು, ನಮ್ಮ ಯಜಮಾನ್ರ ಅಕ್ಕ.
ಗಂಧ ಕುಂಕುಮ ಹಚ್ಚಿದ್ರಿ ಪಾದಕ್ಕೆ. ಹ್ಮ್ ಹಾ, ಮೈಕ್ ಚಾಲು ಮಾಡಿ.
ನಾವು ಇಲ್ಲಿ
ಮ್ಯಾಲ ಬರಲ್ಲ ಅದು ವೈರು. ಬರ್ತದ್ರಿ, ಬರ್ತದೆ.
ಐದು ಗಂಟೆಗೆ ಬರ್ತೀನಂತ ಹೇಳಿದರು ಐನವರು. ಹಾಗಾಗಿ ನಮಗೆ ಬೇಗ ಬೇಗ ರೆಡಿ ಮಾಡ್ಕೊಳಕ್ಕಂತನೂ ಹೇಳಿದ್ರು.
ಅಯ್ಯ ಅಂತಂದ ನೋಡಿ.
ಅವರು ಬರೋಷ್ಟರಲ್ಲಿ ನಮಗೂ ರೆಡಿ ಆಗೋಕ್ಕಾಯಿತು.
ಅವ್ರಿಬ್ರಿಗೆ ನಮಸ್ಕಾರ ಮಾಡ್ಕೊರಿ. ಮಂಗಳಸೂತ್ರ ಕೈದಾಗ ಹಿಡ್ಕೊರಿ ಹಂಗೆ.
ಎಲ್ಲರೂ ಕಾಲಿಗೆ ಬಿದ್ದು ತಾಳಿಗೆ ನಮಸ್ಕಾರ ಮಾಡಿ ಅವ್ರ ಮಗಳಿಗೆ ಹೊಸಲು ಪೂಜೆ ಮಾಡೋಕ್ಕೆ ಕೂತ್
ಸದಾ ಶುದ್ಧ ಅವರೇ ಅವ್ರಿಗೆ ನೀವು ತಲೆಗೆ ನೀರು ಹೋಗ್ಕೊಡ್ರಿ.
ಕೂಡಿಸಿ ಇರ್ತಾರೆ. ಹಾಗಾಗಿ ನಾವು ಇಲ್ಲಿ ತಲೆಗೆ ಹೂವು ಇಕ್ಕೊಂಡು ಅದು ಎಲ್ಲ ರೆಡಿಯಾಗಿರಬೇಕಿತ್ತು ಅಂತ ನಮ್ಮ ನಾದಿನಿ ಹೇಳ್ತಾಯಿದ್ರು.
ಒಂದು ನಿಮಿಷ ನಿಂದ್ರಿ ಹಂಗೆ.
ಎಲ್ಲಿ ಆ ಗಡ್ಬಡಿ ಇದರಲ್ಲಿ ನಮಗೆ ತಲೆಗೆ ಹೂವು ಇಕ್ಕೋಕ್ಕೂ ಆಗಿಲ್ಲ, ಏನಿಲ್ಲ.
ಏ ಅಮ್ಮಗಳೇ, ಹಣೆ ಮೇಲೆ ಹಚ್ಕೊಂಡಾವ ಏನ್ ಬಿ ಇಲ್ಲಿ.
ಹಾಗೆ ಅಣ್ಣವರು ಹೇಳ್ತಾಯಿದ್ರು. ಇವಾಗ ನೋಡಿರಿ, ನಮ್ಮ ಮಕ್ಕಳು ಇಬ್ಬರು ಅಲ್ಲಿ ತಲೆ ಸ್ನಾನ ಮಾಡಿಕೊಂಡು ಟವೆಲ್ ಸುತ್ಕೊಂಡು ಹಾಗೆ ನಿಂತ್ಕೊಂಡಿದ್ರು.
ಅವ್ರ ತಂದೆ ಇಬ್ಬರು ಜೋಡಿ ಕಲ್ತ
ಅದ್ರಾಗೆ ಯಾರು ತಲೆಗೆ ಸ್ಟಿಕ್ಕರ್ ಇಕ್ಕಿಲ್ಲ, ಕುಂಕುಮ ಹಚ್ಕೊಂಡಿಲ್ಲ ಅಂತ ಹಾಗೆ ಬಂದು ನಿಂತಿದ್ದಾರೆ ಅಂತ ರೇಗಿಸ್ತಾಯಿದ್ರು ನನ್ನ ಮಕ್ಕಳು ಮತ್ತು ನಮ್ಮ
ಇದು ಸಪ್ರೇಟ್ ಮಾಡ್ತದೆ.
ಭಾವರ ಮಗಳಿಗೆ. ಹಾಗೆ ನೋಡಿರಿ, ಇಲ್ಲಿ ನಮ್ಮ ಕಡೆ ತಲೆಗೆ ದಂಡಿ ಅಂತ ಕಟ್ಟಿರ್ತಾರೆ.
ಮತ್ತು ನಾ ಅದಕ್ಕೆ ಅವರೇ ಮಾಡ್ತಾರಿಲ್ಲ ಅದು.
ಈ ಥರ ಕಟ್ಕೊಂಡು ಕಳಸ ಕೊಟ್ಟಿರ್ತಾರೆ ತಲೆ ಮೇಲೆ. ಅದು ಕಳಸ ಇಟ್ಕೊಂಡು ಹೊಸಲು ಪೂಜೆ ಮಾಡ್ಕೊಂಡು ಒಳಗೆ ಹೋಗಿ ಒಂದು ದೇವ್ರ ಮನೆಗೆ ಇಕ್ಕಿರ್ತಾರೆ.
ಈಗ ಅನ್ಸ್ಲತ್ ನಾನು ಮುತ್ತೈದಿ ಅಂತ.
ಅವರು ಐನೋರು ಇವಾಗೆ ಮುತ್ತೈದೆ ಕಳೆ ಬರುತ್ತೆ ಅಂತ ಹೇಳ್ತಾಯಿದ್ರು. ಯಾವಾಗ ದಂಡಿ ತಲೆ ಕಟ್ಟಿರ್ತಾರೆ ಆವಾಗೆ ಹೆಣ್ಮಕ್ಳಿಗೆ ಮುತ್ತೈದೆತನ ಕಾಣುತ್ತೆ ಅಂತ, ಕಳೆ ಬರುತ್ತೆ ಅಂತ. ನಾನು ಸ್ವಲ್ಪ ಸೀರೆ ಮೇಲೆ ಸೆರಗಾಗುತ್ತೆ, ಹೊಟ್ಟೆ ಜಾಸ್ತಿ ಗೊತ್ತೈತೆ. ಮತ್ತು ಇಲ್ಲಿ ಇಬ್ಬರಿಗೂ ದಂಡಿ ಕಟ್ಟಿದ್ದಾಯಿತು. ದಂಡಿ ಕಟ್ಟಿ ಅವರು ತಾಯಿ ಮಗಳೇ ಇಬ್ಬರೇ ಕಟ್ಕೋಬಾರ್ದು, ಇನ್ನು ಬೇರೆದವ್ರು ಯಾರ ಕಟ್ಟಬೇಕಿತ್ತು ಅಂತ ಅವ್ರು ಹೇಳ್ತಾಯಿದ್ರು. ನಾನು ಇಲ್ಲೊಬ್ಬರು ನಮ್ಮ ಅಕ್ಕ ವಿಡಿಯೋ ಮಾಡ್ತಾಯಿದ್ರು, ಬನ್ನಿರಿ ಕಟ್ಟಿರಿ ಅಂತ ಹೇಳ್ತಾಯಿದ್ದೆ. ಇಲ್ಲ, ಅವರೇ ಮನೆಯವರೇ ಕಟ್ಟಬೇಕು ಏನೋ, ಅದಕ್ಕೆ ಕಟ್ಟಲಿ ಬಿಡಿ ಅಂತ ಅವ್ರು ಹೇಳ್ತಾಯಿದ್ರು. ಅದಾದಮೇಲೆ ಕಾಲಿಗೆ ನಮಸ್ಕಾರ ಮಾಡಿ ಐನೋರು ಏನಂತ ಇದ್ದರು, ಮುಂದೆ ಬರೋಷ್ಟರಲ್ಲಿ ಇದು ಎರಡು ಮನ್ ಎಂಥರ ಆಗಿತ್ತೆ ಮನೆ, ನೆಕ್ಸ್ಟು ಒಂದು ಐದು ಎಂಥರ ಆರು ಎಂಥರ ಮನೆ ಕಟ್ಟಂಗೆ ಆಗಲಿ, ನೆಕ್ಸ್ಟು ಸಿಟಿ ಊರಲ್ಲಿ ಚೆನ್ನಾಗಿ ಇನ್ನೊಂದು ಮನೆ ತಗೊಂಗಾಗಲಿ ಅಂತಲೇ ಆಗಲಿ ಅಂತ ಆಶೀರ್ವಾದ ಮಾಡಿ ಅಂತ ಐನೋರು ಹೇಳ್ಕೊಡ್ತಾಯಿದ್ರು. ಇಲ್ಲಿ ನೋಡಿರಿ, ಇವಾಗ ಕಳಸ ಕೊಡ್ತಾಯಿದ್ದಾರೆ ನಮಗೆ. ಕಳಸ ಕೊಟ್ಟು ಹೆಸರು, ಗಂಡನ ಹೆಸರು ಕೇಳ್ತಾಯಿದ್ರು. ಅವರಿಗೂ ಬಂದಿಲ್ಲ, ನಮಗೂ ಬಂದಿಲ್ಲ. ಉಡುಪ ಹಾಕಿ ಅನ್ಕೋತೀನಿ ಯಾವಾಗಾರ ಕಲ್ತಿರಬೇಕು ಉಡುಪ ಎಲ್ಲ ಹೇಳೋಕೆ ಈ ಥರ. ಅವರು ಅಯ್ಯೋ ನೀವು ಹಾಗೆ ಹೇಳಿದ್ರಾ ಅಂತ ಹೇಳ್ತಾಯಿದ್ರು. ನೋಡಿರಿ, ಈ ಥರ ಕಳಸ ಕೊಟ್ಟು ಮೇಲೆ ಫುಲ್ ವೀಡಿಯೋ ಮಾಡಿಲ್ಲ, ಮಕ್ಕಳು ಕೈ ಅವರು ಅರ್ಧಂಬರ್ಧ ಮಾಡಿ ನಂಗಾಗುತ್ತೆ. ಫುಲ್ ವಿಡಿಯೋ ಹೊಸಲು ಪೂಜೆದು ಬಂದಿಲ್ಲ. ಮತ್ತು ಈ ಥರ ಫುಲ್ಲು ತೆಂಗಿನಕಾಯಿ ಕಳಸದ ಮೇಲೆಲ್ಲ ಇಕ್ಕಿದ್ರು ನೋಡಿರಿ. ಫುಲ್ ವೀಡಿಯೋ ಐನೂರೆಲ್ಲ ಹೊಸಲು ಪೂಜೆ ಮಾಡೋದೆಲ್ಲ ವೀಡಿಯೋ ಮಾಡಬೇಕಿತ್ತು, ಮಾಡೋಕ್ಕಾಗಿಲ್ಲ. ಮಕ್ಕಳು ಅರ್ಧಂಬರ್ಧ ಮಾಡಿದ್ದಾರೆ ನೋಡಿರಿ. ನೋಡಿರಿ, ಹೊಸಲು ಪೂಜೆ ಮಾಡ್ಕೊಂಡು ಒಳಗೆ ಹೋಗಿ ಇದು ಹಿಂದಿನ ದಿನ ನೈಟೇ ರೆಡಿ ಮಾಡಿ ಇಟ್ಕೊಂಡಿದ್ರು ಐನೂರು. ನೋಡಿ, ಈ ವಿಡಿಯೋ ಹೇಗೆ ಅನಿಸ್ತು, ನಮ್ಮ ಕಡೆ ಸಂಪ್ರದಾಯ ಅಂತಲೇ ಹೊಸ ಮನೆಗೆ ಹೇಗಿರುತ್ತೆ, ಹೇಗಿತ್ತು ಅಂತಲೂ ಕಮೆಂಟ್ ಮಾಡಿ ತಿಳಿಸಿ, ಶೇರ್ ಮಾಡಿ, ಲೈಕ್ ಮಾಡಿ.
ಅಂಕಿತ ಅಂಜಿದ್ರಾಗಿನ ಒಂದ್ ಎಪ್ಪತ್ತೈದು.
ಇದು ನೋಡ್ರಿ, ಅವ್ರ ದೇವ್ರ ಮನೆ
ಆಯ್ ಏನೋ ಮಾಡ್ಕೊಂಡ್ ಅಂಜಿದ್ ಯಾವ್ದಾರ ಇದ್ರ ಆಯ್ತು.
ಈ ಥರ ಇಟ್ಟಿಟ್ಕೊಂಡು ಬಿಟ್ಟಿದ್ದಾರೆ.
ಎಲ್ಲ ಮನಿ ಇದೆ.
ನಮ್ಮ ಕಡೆ ಇದು ಕರ್ಬನ್ ಅಂತಾರೆ, ಕಳಸ ಇದಾವಲ್ಲ ಅದು ಬೀಸಕಲ್ಲು ಒಳ್ಳು ಪೂಜೆ ಮಾಡಿ ಕಂಕಣ ಹಾಕತ್ತಾರೆ ಬೀಸಕಲ್ಲಿಗೆ.
ಎಲ್ಲ ಮಾಡಿದ್ವಿ. ಕಂಬಿದ್ರೆ ಮತ್ತೆ ಮಾಡಕ್ ಬರ್ತಾವ. ಸುಮ್ಮನೆ ಎಲ್ಲ ಅದಕ್ಕೆ ಹಾಕ್ಲಿ ಅಂತ ಹಾಕಿಲ್ಲ. ದೀಪ ಹಚ್ಚೋದು ಇಕ್ಕೋದು, ದೀಪ ಹಚ್ಚೋದು ಇಕ್ಕೋದು.
ಇವಾಗ ಐನೂರು ಮೇಲೆ ದೀಪ ಪೂಜೆ ಮಾಡ್ಕೊಳ್ಳೋಕ್ಕೆ ಮೇಲೆ ಕರ್ಕೊಂಡು ಹೋದ್ರು ಅವರು.
ಅದು ಇಕ್ಕೋದು.
ಇಲ್ಲಿ ನಾನು ನೈಟ್ ಅಡುಗೆಗೆ ಎಲ್ಲ ರೆಡಿ ಮಾಡಿ ಬೂಂದಿ ಅದೆಲ್ಲ ಮಾಡ್ಕೊತಾಯಿದ್ರು. ಇದು ಬೆಳಗಿನ ಜಾವ. ನೆಕ್ಸ್ಟ್ ನೆಕ್ಸ್ಟು ಪಾರ್ಟ್ ಟೂ ಅಲ್ಲಿ ಫುಲ್ ವೀಡಿಯೋ ಹಾಕ್ತೀನಿ ನೋಡಿ, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ.